ಎಲ್ರಿಗೂ ನಮಸ್ಕಾರ. ನಾನು Rakshita Gowda. This is my first Kannada debut film in the industry. 0 to 1, ಆ ಟೈಟಲಲ್ಲೇ ಗೊತ್ತಾಗುತ್ತೆ. ಅದರಲ್ಲಿ it's motivational journal. ಆ ಟೈಟಲಲ್ಲೇ ಗೊತ್ತಾಗುತ್ತೆ ನಮಗೆ ಅದರಲ್ಲಿ ಕಂಟೆಂಟ್ ಏನಾಗಿರ್ಬೋದು, what is the real aim and motive of the film ಅಂತ. ಈಗಿನ ನಮ್ಮ ಜನ್ರೇಷನ್ ಮಕ್ಕಳಿಗಾಗಿರ್ಬೋದು, ಯಂಗ್ಸ್ಟರ್ಸ್ ಆಗಿರ್ಬೋದು, it is definitely a good, what you call, a documentary film to be seen. It really contains, the content in the film is really extraordinary. ನಾನು ಯಾವಾಗ ಫಸ್ಟ್ ಟೈಮ್ ನನ್ನ ಡೈರೆಕ್ಟರ್ ನನ್ನ ಸ್ಟೋರಿ ನರೇಷನ್ ಆಗಿರ್ಬೋದು, ಮತ್ತು ಆಡಿಯೋಸ್ ನಾನು ಯಾವಾಗ ವಿಜುವಲೈಸೇಷನ್ ತೊಗೊಂಡೆ, when it comes to title also, it's almost extraordinary. I really felt best impression first ಟೈಮೇ ನಾನು ಕೇಳಿದಾಗ. So I wish all the best to my crew. I also got a good directors and the technician team as well. So hoping for the best how the execution comes out. First ಇದೆಲ್ಲ ನಮ್ಮ ಕನ್ನಡದವರೇ, ಆಲ್ಮೋಸ್ಟ್ ನಮ್ಮ ಕ್ರೂ ಮೆಂಬರ್ಸ್ ಎಲ್ಲ ಕನ್ನಡದವರೇ ಸೇರಿಕೊಂಡು ಮಾಡಿರೋದ್ರಿಂದ, ಬೇಸಿಕಲಿ ನಮ್ಮ ಡಿರೆಕ್ಟರ್ಸ್ ಆಗಿರ್ಬೋದು, ಕ್ರೂ ಮೆಂಬರ್ಸ್ ಆಗಿರ್ಬೋದು, ಕೂತ್ಕೊಂಡು ಡಿಸ್ಕಷನ್ ಮಾಡಿ ಈ ನಮ್ಮ ಕಂಟೆಂಟ್, what ever, ಈ ನಮ್ಮ ಫಿಲಮ್ನ next level, what you think, Hollywood ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಏನು ಐಡಿಯಾ ಇದೆ, that is first appreciable ನನ್ನ ಪ್ರಕಾರ, because ಎಲ್ರಿಗೂ ಆ ಐಡಿಯಾ ಬರೋದಕ್ಕೆ ಸಾಧ್ಯನೂ ಇಲ್ಲ. Why not we should not do? ಕನ್ನಡಿಗರಾಗಿ ನಾವು ಯಾಕೆ ಮಾಡಬಾರ್ದು? ಬೇರೆಯವ್ರು ಮಾಡುವಾಗ ಕನ್ನಡಿಗರಾಗಿ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಸೊ ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಹೀಗೆ ಸದಾ ಇರಲಿ ಅಂತ ಕೇಳ್ಕೊತ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.